ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about grade sixth final term or unit test chapter Panchatantra, ಪಾಠ 7, ಪಾಠ 7, Panchatantra chapter exercise. Okay, grade sixth unit test chapter. Some schools having final test chapter. This is Panchatantra. Very very important exercises. Panchatantra 7th chapter. Okay, yeah, Panchatantra 7th chapter. ಇದು chapter number 7th, grade 6th, grade 6. Okay, grade 6 ಆರನೇ ಕ್ಲಾಸಿನ ಪಾಠ ಪಂಚತಂತ್ರ, ಯೂನಿಟ್ ಟೆಸ್ಟ್ ಚಾಪ್ಟರ್ ಅಥವಾ ಫೈನಲ್ ಟರ್ಮ್ ಚಾಪ್ಟರ್ ಆಗಿ ಕನ್ಸಿಡರ್ ಮಾಡ್ತಾರೆ. 42nd ಅಂತಿದೆ ಪೇಜ್ ನಂಬರ್ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ, page number 42nd I think. Exercise ಅನ್ನು ನಾವು ಫಸ್ಟ್ ಡಿಸ್ಕಸ್ ಮಾಡುವ. Both Kannada and English I am explaining. Please subscribe and share it maximum. First opposite word, ವಿರುದ್ಧ ಪದ, ಆಮೈನ್ ಭಾಷಾಭ್ಯಾಸ, ವಿರುದ್ಧ ಪದಗಳು. ವಿರುದ್ಧ ಪದ ಮೀನ್ಸ್ ಒಪೋಸಿಟ್, ಒಪೋಸಿಟ್ ವರ್ಡ್ಸ್. ಆಮೈನ್, ಆಮೈನಲ್ಲಿ ಫಸ್ಟ್ ಒನ್ ನೋಡಿ, ದುಃಖ ಅಂತ ಇದೆ. ತುಂಬಾ ಜನ ದುಃಖಕ್ಕೆ ಅಂದ್ರೆ ದುಃಖ ಸುಖ ಅಂತ ಬರೀತಾರೆ. That is wrong. ದುಃಖ ಸುಖ ವರ್ಡ್ ರಾಂಗ್. ದುಃಖ ಸಂತೋಷ ಅಂತಾನೆ ಬರಿಬೇಕು. You have to write Santhosh only, word ಸಂತೋಷ. ದುಃಖ ಸಂತೋಷ. ದುಃಖ means sad, Santhosh means happy. Important one exercise, ಭಾಷಾಭ್ಯಾಸ, ಆಮೈನ್. Grammar part, sorry, second one ಇಲ್ಲಿ ಬರೀತೇನೆ ನಾನು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಯಾವ ಥರ ಇದೆ ಅದೇ ಥರ ಬರೀತೇನೆ. I am writing what in your text book have that one only. ಲಕ್ಷ್ಯ, ಲಕ್ಷ್ಯ ಅಲ್ಲ ಅದು ಲಕ್ಷ್ಯ. ಲಕ್ಷ್ಯ means attention, giving attention, attention. Okay, ಅಟೆನ್ಷನ್ನ opposite word ಅಲಕ್ಷ್ಯ. ಅ ಲ ಕ್ಷ್ಯ, ಆ ಸೇರಿಸಿದ್ರೆ ಆಯ್ತು. You have to add a character. Attention, negligence, neglect ಅಂತ ಬರಿತೇನೆ ನಾನು. ನೆಗ್ಲಿಜಿಯನ್ಸ್, ನೆಗ್ಲೆಕ್ಟ್, ಲಕ್ಷ್ಯ, ಅಲಕ್ಷ್ಯ. ನೆಕ್ಸ್ಟ್ ಥರ್ಡ್ ಒನ್ ಅನ್ನು I am writing here. Third one, ಅರ್ಹ, ಅರ್ಹ, ಅನರ್ಹ, ಅನರ್ಹ. ಅರ್ಹ ಮೀನ್ಸ್ ಕ್ವಾಲಿಫೈಡ್, Qualified. ಅನರ್ಹ means unqualified. Unqualified. Third one. Next, fourth one. Fourth one, ನಿರಾಸೆ. ನಿರಾಸೆ, ಆಸೆ. Answer is ಆಸೆ. Share it maximum, okay? ನಿರಾಸೆ means disappointment. Disappoint. ನಿರಾಸೆ means disappoint. ಆಸೆ means desire. Desire. ಆಸೆ means desire. Next, fifth one, ಜ್ಞಾನ, ಜ್ಞಾನ, ಅಜ್ಞಾನ. Opposite word for ಜ್ಞಾನ, ಅಜ್ಞಾನ. ಜ್ಞಾನ means knowledge. ಅಜ್ಞಾನ means unknowingness, unknowledge. Knowledge. ಜ್ಞಾನ ಅಂದರೆ ನಾಲೆಡ್ಜ್, ಓಕೆ, ನಾಲೆಜ್. ಅಜ್ಞಾನ ಮೀನ್ಸ್ ಅನ್ನೋಯಿಂಗ್ನೆಸ್, ಅನ್ನೋಯಿಂಗ್, ಅಜ್ಞಾನ. ಓಕೆ, ಸಿಕ್ಸ್ತ್ ಒನ್, ದ್ವೇಷ, ದ್ವೇಷ, ಪ್ರೀತಿ. ದ್ವೇಷಿಸು, ಪ್ರೀತಿಸು. ದ್ವೇಷ, ಪ್ರೀತಿ. ಓಕೆ, ದ್ವೇಷ means hateable, hate, hateable, eneminess, like that. Preeti means love. Okay, seventh one, ಅಸ್ಪಷ್ಟ. ಅಸ್ಪಷ್ಟ. ಶ under that ta consonant. Opposite word for ಅಸ್ಪಷ್ಟ, ಸ್ಪಷ್ಟ. ಸ್ಪಷ್ಟ. ಅಸ್ಪಷ್ಟ means not clear. ಸ್ಪಷ್ಟ means clear. Eighth one, last one of the opposite word this chapter, ಧೈರ್ಯ, ಅಧೈರ್ಯ. ಅಧೈರ್ಯ ಇಂಪಾರ್ಟೆಂಟ್ ಒನ್ ಇದು. ಧೈರ್ಯ, ಅಧೈರ್ಯ. ಧೈರ್ಯ ಮೀನ್ಸ್ ಕರೇಜ್, ಕರೇಜ್. ಅಧೈರ್ಯ means afraid, afraid.
ನೋಡ್ತಾ ಹೋಗಿ. ದುಃಖ, ಸಂತೋಷ, sad, happy. Second one ಲಕ್ಷ್ಯ, ಅಲಕ್ಷ್ಯ, ಅಟೆನ್ಷನ್, ನೆಗ್ಲೆಕ್ಟ್. ಥರ್ಡ್ ಒನ್ ಅರ್ಹ, ಅನರ್ಹ, ಕ್ವಾಲಿಫೈಡ್, ಅನ್ಕ್ವಾಲಿಫೈಡ್. ಫೋರ್ತ್ ಒನ್ ನಿರಾಸೆ, ಆಸೆ, ಡಿಸಪಾಯಿಂಟ್ಮೆಂಟ್, ಡಿಸೈರ್. ಫಿಫ್ತ್ ಒನ್ ಜ್ಞಾನ, ಅಜ್ಞಾನ, ನಾಲೆಜ್, ಅನ್ನಾಲೆಜ್, ಅನ್ನೋಯಿಂಗ್ನೆಸ್. ದ್ವೇಷ, ಪ್ರೀತಿಸು, ಸಿಕ್ಸ್ತ್ ಒನ್ ಹೇಟೇಬಲ್ ಲವ್. ಅಸ್ಪಷ್ಟ, ಸ್ಪಷ್ಟ, not clear, clear. ಧೈರ್ಯ, ಅಧೈರ್ಯ, ಕರೇಜ್, ಅಫ್ರೇಡ್. ಎಸ್, ಇದು opposite words, 42 page, ಆ main ಭಾಷಾಭ್ಯಾಸ page. Next part of the ವಿಡಿಯೋದಲ್ಲಿ ಸ್ವಂತ ವಾಕ್ಯ ಮತ್ತು ಬಿಡಿಸಿ ಬರೆಯಿರಿ ನಾನು ಅಪ್ಲೋಡ್ ಮಾಡಲಿಕ್ಕಿದ್ದೇನೆ. Own sentences and divide the word. Okay, ಇದು ನೆಕ್ಸ್ಟ್ ಪಾರ್ಟ್ ಆಫ್ the ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ. First this is the opposite words. Okay, ನನ್ನ ಯೂಟ್ಯೂಬ್ ಚಾನಲನ್ನು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನಿಗಾಗಿ ಕ್ಲಿಕ್ ಮಾಡಿ. Thank you for watching.